ಅಂಗವಿಕಲರು ನಡೆಸುವ ಸಂವಹನ ಕುರಿತು ವಿದ್ಯಾರ್ಥಿಗಳಿಗೆ ಚಟುವಟಿಕೆ. ನಗರದ ಸೇವಾ ಭಾರತಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರದಂದು ಬ್ಯಾಗ್ ರಹಿತ ದಿನವನ್ನು ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಎನ್ನುವ ವಿಷಯ ಕುರಿತು ಮಕ್ಕಳಿಗೆ ಮನದಟ್ಟು ಮಾಡುವ ಚಟುವಟಿಕೆಯನ್ನು ಅರ್ಥಪೂರ್ಣವಾಗಿ ನಡೆಸಲಾಯಿತು. ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳಾದ ಸಲೀಂ ಸದ್ದಾಂ, ಮಹಮ್ಮದ್ ಇವರು ಮಾತು ಬಾರದ, ಕಿವಿ ಕೇಳದ ವ್ಯಕ್ತಿಗಳಾಗಿದ್ದು, ಮಕ್ಕಳೊಂದಿಗೆ ನಡೆಸಿದ ಸಂವಹನ ಬಹಳ ಉತ್ತಮವಾಗಿತ್ತು. ಮೊಬೈಲ್ ಬಳಸಿ ವಿಡಿಯೋ ಕಾಲ್ ಮಾಡಿ ಮಾತನಾಡುವ ರೀತಿ ಆಕರ್ಷಕವಾಗಿತ್ತು. ಶಾಲೆಯಲ್ಲಿ ಮಕ್ಕಳಿಗೆ ವಿವಿಧ ರೀತಿಯ ಅಂಗವಿಕಲರು ಅನುಭವಿಸುವ ತೊಂದರೆ ಹಾಗೂ ಅವರು ಕಂಡುಕೊಂಡ ಪರಿಹಾರದ ಉಪಯೋಗಗಳನ್ನು ಮಕ್ಕಳಿಗೆ ಮನದಟ್ಟು ಮಾಡಲಾಯಿತು. ಶಾಲೆಯ ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ, ಶಿಕ್ಷಕರಾದ ತಿಪ್ಪಣ್ಣ ದೇಸಾಯಿ, ರಾಮಪ್ಪ, ನಂದಿನಿ ಡಿ, ಸಂಗೀತ, ಗೀತಾ, ಉಮಾ ಸೇರಿದಂತೆ ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, ಸಿಂಧನೂರು.